ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮೀನಿನ ಮಸಾಲೆ ಫ್ರೈ, ಗ್ರೀನ್ ಮಸಾಲೆ ಫ್ರೈ. ತುಂಬ ಟೇಸ್ಟಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಬಂಗುಡೆ ಮೀನು ತಗೊಂಡಿದ್ದೇನೆ. ಇದನ್ನು ಈಗ ಫ್ರೈ ಮಾಡುವ ಅಂತೇಳಿ, ಗ್ರೀನ್ ಫ್ರೈ ಮಾಡುವ ಅಂತೇಳಿ. ತುಂಬ ಟೇಸ್ಟಿಯಾಗಿರ್ತದೆ ಗ್ರೀನ್ ಫ್ರೈ ಮಾಡಿದರೆ. ಇದನ್ನೆಲ್ಲ ಕಟ್ ಮಾಡಿ ಇಟ್ಟುಕೊಳ್ಳಿ.
ಇವತ್ತು ಬಂಗುಡೆ ತಗೊಂಡಿದ್ದೇನೆ ಮೀನು. ನೀವು ಯಾವ ಮೀನು ಬೇಕಾದರೂ ತಗೊಳ್ಬೋದು. ಇದು ಗ್ರೀನ್ ಫ್ರೈ ಮಾಡೋದು ತುಂಬ ಟೇಸ್ಟಾಗಿರ್ತದೆ ಗ್ರೀನ್ ಫ್ರೈ ಮಾಡಲಿಕ್ಕೆ. ಈಗ ಕಟ್ಟು ಮಾಡಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಮತ್ತು ಕಟ್ಟು ಮಾಡಿ ಗೀಟು ಮಾಡಿ ಇಟ್ಟದ್ದು, ಒಳ್ಳೆ ತೊಳೆದಿಟ್ಟಿದ್ದೇನೆ. ಮತ್ತು ರುಚಿಗೆ ತಕ್ಕ ಉಪ್ಪು, ಮತ್ತು ಕಾರ್ನ್ಫ್ಲವರ್ ತಗೊಂಡಿದ್ದೇನೆ. ಒಂದು ಸಣ್ಣ ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಪುದೀನ ಒಂದು ಇಷ್ಟು ಇಷ್ಟು ತಗೊಂಡಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸು, ಕಾಯಿ ಮೆಣಸು ನಿಮಗೆ ಖಾರಕ್ಕೆ ತಕ್ಕ ತಕ್ಕೊಳ್ಳಿ. ನಾನೊಂದು 3 ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಹೇಗೆ ಬೇಕೋ ಅಷ್ಟು ತಗೊಳ್ಬೋದು ಕಾಯಿ ಮೆಣಸು. ಮತ್ತು ಹುಣಸೆ ಹುಳಿ ತಗೊಂಡಿದ್ದೇನೆ ಒಂದಿಷ್ಟು. ಹುಣಸೆ ಹುಳಿ ಬೇಡ ಅಂತ ಹೇಳುವವರು ಲಿಂಬೆ ರಸ ಬೇಕಾದರೂ ಹಾಕಿಕೊಳ್ಬೋದು. ನಾವು ಹುಣಸೆ ಹುಳಿ ಹಾಕಿಕೊಳ್ತಿದ್ದೇನೆ. ಮತ್ತು ಶುಂಠಿ 2 ಪೀಸು, ಒಂದು 7 ಎಸಳಾಗುವಷ್ಟು ಬೆಳ್ಳುಳ್ಳಿ. ಈಗ ಇದು ಕಡಿದು ಮಸಾಲೆ ಮಾಡಲಿಕ್ಕೆ ಉಂಟು. ಈಗ ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲ ಒಳ್ಳೆ ತೊಳೆದು ಕ್ಲೀನ್ ಮಾಡಿ ಇಟ್ಟದ್ದು. ಈಗ ಕೊತ್ತಂಬರಿ ಸೊಪ್ಪು ಪುದೀನವನ್ನು ಹಾಕಿಕೊಳ್ತಿದ್ದೇನೆ. ಮತ್ತು ಕರಿಮೆಣಸು, ಕಾಯಿ ಮೆಣಸು ನಿಮಗೆ ಖಾರಕ್ಕೆ ತಕ್ಕ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹುಣಸೆ ಹುಳಿ. ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಳಿ. ತುಂಬ ನೀರು ಹಾಕಲಿಕ್ಕೆ ಹೋಗಬೇಡಿ, ಮತ್ತು ತೆಳುವಾಗಿ ಬಿಡಬಾರ್ದು. ಸ್ವಲ್ಪ ದಪ್ಪ ಆಗುವಾಗೆ ಕಡಿಬೇಕು. ನೈಸ್ ಆಗುವಾಗೆ ಪೇಸ್ಟ್ ಥರ ಕಡೀರಿ. ಈಗ ನೋಡಿ, ಹೀಗೆ ನೈಸ್ ಆಗುವಾಗೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಕಡ್ದಿದ್ದೇನೆ. ಈಗ ಒಂದು ತಟ್ಟೆ ತಗೊಂಡಿದ್ದೇನೆ. ಅದಕ್ಕೆ ಈಗ ಪಾತ್ರೆ, ಇದಕ್ಕೆ ಈಗ ಮಸಾಲೆ ಹಾಕಿಕೊಳ್ಳಿ. ಕಡ್ದಿದ್ದು ಮಸಾಲೆ ಹಾಕಿ. ಈಗ ಕಡ್ದಿಟ್ಟ ಮಸಾಲೆ ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ರುಚಿಗೆ ತಕ್ಕ ಉಪ್ಪು ಹಾಕಿ.
ಇದಕ್ಕೆ ಈಗ ಕಾರ್ನ್ಫ್ಲವರನ್ನು ಹಾಕಿಕೊಳ್ಬೇಕು. ನಾನೊಂದು 2 ಸ್ಪೂನ್ ಹಾಕಿದ್ದೇನೆ. ಬೇಕಾದರೆ ಮಾತ್ರ ಹಾಕಿಕೊಳ್ಳಿ, ಜಾಸ್ತಿ ಬೇಕಾದರೆ, ಕೋಟಿಂಗ್ ಜಾಸ್ತಿ ಬೇಕು ಅಂತ ಹೇಳಿದರೆ. ನಾನು ಸಣ್ಣ ಸ್ಪೂನು ಒಂದು 2 ಸ್ಪೂನ್ ಹಾಕಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ರುಚಿ ನೋಡಿ, ಉಪ್ಪು ಸಾಕಾ ಬೇಕಾ ಅಂತ ನೋಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ ಕಾರ್ನ್ಫ್ಲವರ್ ಮತ್ತು ಉಪ್ಪು ಹಾಕಿದ ಮೇಲೆ. ಈಗ ನೀವು ಹುಣಸೆ ಇದು ಲಿಂಬೆ ಬೇಕಾದರೆ ಮಾತ್ರ ಹಾಕಿಕೊಳ್ಳಿ. ರುಚಿ ನೋಡಿ ಹುಳಿ ಬೇಕು ಅಂತ ಹೇಳಿದರೆ ಮಾತ್ರ ಲಿಂಬೆ ರಸ ಬೇಕಾದರೆ ಹಾಕಿಕೊಳ್ಬೋದು. ಇಲ್ಲ ಹುಣಸೆ ಹುಳಿಯೇ ಸಾಕು ಅಂತ ಹೇಳಿದರೆ ಹುಣಸೆ ಹುಳಿಯೇ ಅದೇ ಹಾಕಿದರೆ ಸಾಕು. ನಾನು ಹುಣಸೆ ಹುಳಿ ಹಾಕಿದ್ದೇನೆ. ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ನಾನು ಲಿಂಬೆ ರಸ ಹಾಕಿಕೊಳ್ತಿದ್ದೆ. ಹಾಕಿದರೆ ಟೇಸ್ಟ್ ಆಗಿರ್ತದೆ ಅಂತೇಳಿ ಜಾಸ್ತಿ ಹಾಕಲಿಕ್ಕೆ ಹೋಗೋದಿಲ್ಲ. ಹುಣಸೆ ಹುಳಿ ಹಾಕಿದ್ದೇನೆ ಹಾಗೆ. ಮತ್ತು ಬೀಜ ಬೀಳಬಾರ್ದು, ಇದ್ರದ್ದು ಕಹಿ ಆಗ್ಬೋದು. ಮತ್ತು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಈಗ ಬಂಗುಡೆ ಮೀನಿಗೆ, ಯಾವ ಮೀನಿಗೆ ಬೇಕಾದರೂ ನೀವು ಈ ಮಸಾಲೆ ರೆಡಿ ಮಾಡಿಕೊಳ್ಬೋದು. ತುಂಬ ಟೇಸ್ಟಾಗಿರ್ತದೆ ಇದು. ಗ್ರೀನ್ ಫ್ರೈ ಅಂತ ಹೇಳೋದು ತುಂಬ ಟೇಸ್ಟಾಗಿರ್ತದೆ ಗ್ರೀನ್ ಫ್ರೈ ಮಾಡಿದರೆ. ಈಗ ಒಂದೊಂದೇ ಮೀನು ಇಟ್ಟುಕೊಳ್ಳಿ. ಇಟ್ಟು ಒಳಗೆಲ್ಲ ಹೋಗುವಾಗೆ ಒಳ್ಳೆ ಮಸಾಲೆ ಹಚ್ಚಿಕೊಳ್ಳಿ. ಹೀಗೆ ಒಳಗೆಲ್ಲ ಹೋಗುವಾಗ ಒಳ್ಳೆ ಮಸಾಲೆ ಹಚ್ಚಿಕೊಳ್ಳಿ. ಹೀಗೆ ಈಗ ಮೀನಿಗೆಲ್ಲ ನಾನು ಮಸಾಲೆ ಹೆಚ್ಚಿಟ್ಟಿದ್ದೇನೆ. ಬಂಗುಡೆ ಮೀನು 4 ಮೀನಿಗೂ ಮಸಾಲೆ ಒಳ್ಳೆ ಒಳಗೆ ಹೋಗುವಾಗ ಒಳ್ಳೆ ಮಸಾಲೆ ಹಚ್ಚಿಟ್ಟಿದ್ದೇನೆ. ಇದನ್ನು ಬೇಕಾದರೆ ಒಂದು ಅರ್ಧ ಗಂಟೆ ಮುಚ್ಚಿಡಿ. ಮಸಾಲೆ ಎಲ್ಲ ಒಳ್ಳೆ ಹಿಡಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಇಲ್ಲ ಟೈಮ್ ಇಲ್ಲ ಅಂತ ಹೇಳುವವರು ಒಂದು 20 ನಿಮಿಷ ಆದರೂ ಮುಚ್ಚಿಡಿ, ಮಸಾಲೆ ಒಳ್ಳೆ ಹಿಡೀಲಿ. ಈಗ ಒಂದು ಅರ್ಧ ಗಂಟೆ ಆಗಿದೆ, ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ. ಈಗ ಎಣ್ಣೆ ಹಾಕಿಟ್ಟಿದ್ದೇನೆ. ತೆಂಗಿನೆಣ್ಣೆ ಹಾಕಿಕೊಳ್ಳಿ. ತೆಂಗಿನೆಣ್ಣೆ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಒಳ್ಳೆ ಬಿಸಿ ಆಗಬೇಕು. ಈಗ ಒಳ್ಳೆ ಬಿಸಿಯಾಗಿದೆ. ಈಗ ಒಂದೊಂದೇ ಮೀನಿಗೆ ಸಣ್ಣ ಉರಿಯಲ್ಲಿದೆ.
ಮತ್ತು ಮೇಲೆ ಹೀಗೆ ಮಸಾಲೆ ಹಾಕಿಕೊಳ್ಳಿ. ಈಗ ಮಸಾಲೆ ಹಾಕಿದ್ದೇನೆ. ಸಣ್ಣ ಉರಿಯಲ್ಲಿ ಬೇಯಲಿ. ಈಗ ಸಣ್ಣ ಉರಿಯಲ್ಲಿ ಬೇಯಲಿ. ಈಗ ಬೇಕಾದರೆ ಸ್ವಲ್ಪ ಹೀಗೆ ಎಣ್ಣೆ ಹಾಕಿಕೊಳ್ಳಿ. ಮತ್ತು ಇದರಲ್ಲೇ ಬೇಯಲಿ, ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಒಂದು ಸೈಡ್ ಬೆಂದಿದೆ, ಮೀಡಿಯಮ್ ಉರಿಯಲ್ಲಿ ಬೆಂದದ್ದು ಒಂದು 5 ನಿಮಿಷವರೆಗೆ. ಈಗ ಇದನ್ನು ಮೆಲ್ಲ ಅದನ್ನು ತಿರುಗಿಸಿ, ಈಗ ಇದನ್ನು ತಿರುಗಿಸಿ ಹಾಕಿದೆ. ತಿರುಗಿಸಿ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಎಣ್ಣೆ ಬೇಕಾದರೆ ಸ್ವಲ್ಪ ಹೀಗೆ ಹಾಕಿಕೊಳ್ಳಿ. ಮತ್ತು ಮೀಡಿಯಮ್ ಸಣ್ಣ ಉರಿಯಲ್ಲಿ ಬೇಯಲಿ ಎರಡು ಸೈಡ್. ಈಗ ಎರಡು ಸೈಡ್ ಒಳ್ಳೆ ಬೆಂದಿದೆ ಗ್ರೀನ್ ಫ್ರೈ ಮೀನು ಈಗ ರೆಡಿಯಾಗಿದೆ.
ಈಗ ರೆಡಿಯಾಗಿದೆ ಗ್ರೀನ್ ಮಸಾಲೆ ಫ್ರೈ. ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.